ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಮನ್ವಿ -ಸಮರ್ಥ್ ಭಾವನಾತ್ಮಕ ಪ್ರೇಮಕಥೆ ಭಾಗ 43. ನೀವು ನನ್ನ ಸೆಲ್ ಫೋನ್ ನಂಬರ್ ಸೇವ್ ಮಾಡಿಟ್ಕೊಂಡಿಲ್ವಾ? ಕೇಳಿದಳು. ಇಟ್ಕೊಂಡಿದ್ದೀನಲ್ಲ. DD ಅಂದ್ರೆ ಏನು? ನಂಗೊತ್ತಿರೋ ಪ್ರಕಾರ ಡಿಮಾಂಡ್ ಡ್ರಾಫ್ಟ್ ಹೇಳಿದಳು. ಈಗ ಸಿಕ್ಕಿಹಾಕಿಕೊಂಡು ಬಿಟ್ಟೆ ಎನಿಸಿತ್ತು ಅವನಿಗೆ. ಡೆಲಿಕೇಟ್ ಡಾರ್ಲಿಂಗ್ ಅಂತ. ಫೋನ್ ಎಲ್ಲಿ ಕಳೆದು ಹಾಕ್ಕೊಂಡು ಬಿಟ್ಟಿದ್ದೀಯಾ? ಕೇಳಿದ. ಇಲ್ಲಿಯವರೆಗೆ. ಅವಳಿಗೆ ತಿಂದದ್ದೇನೂ ದಕ್ಕದ್ದರಿಂದ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಮಾಡಿ IV ಹಾಕುತ್ತಿದ್ದರು. ಸಮನ್ವಿಗೆ 7ನೇ ತಿಂಗಳಲ್ಲಿ ಸೀಮಂತಶಾಸ್ತ್ರ ಮಾಡಿದ್ದರು. ಶ್ರುತಿ ಅಮೆರಿಕದಿಂದ ಇಂಡಿಯಾಕ್ಕೆ ಮರಳಿ ಬಂದಿದ್ದಳು. ಮುಂದುವರಿದ ಭಾಗ. ಶ್ರುತಿ ಮನೆಗೆ ಬಂದಿದ್ದು ಸೀತಾರಾಮಯ್ಯನವರಿಗೆ ಏನೂ ಹಿಡಿಸಿರಲಿಲ್ಲ. ಅವರು ಎರಡು ದಿನ ಮಗಳ ಬಳಿ ಏನೂ ಮಾತಾಡಲಿಲ್ಲ. ಮೊಮ್ಮಗಳನ್ನು ಕರೆದುಕೊಂಡು ಬಂದಿಲ್ಲವಲ್ಲ, ಅವರ ಸಿಟ್ಟು ಇನ್ನಷ್ಟು ಜಾಸ್ತಿಯಾಗಿತ್ತು. ಸುನಂದಾ ಅವರು ಶ್ರುತಿಯ ಬಳಿ ವಿಚಾರಿಸಿದಾಗ ಮಗುವಿನ ವಿಷಯಕ್ಕೆ ಜಗಳವಾಗುತ್ತಿರುವುದು ಎಂದು ಹೇಳಿದಳಷ್ಟೇ. ಮಗುವಿನ ವಿಷಯಕ್ಕೆ ಜಗಳವಾಗುತ್ತಿದೆ ಎಂದು ಗೊತ್ತಿತ್ತೇ ಹೊರತು ಸ್ಪಷ್ಟವಾದ ಕಾರಣ ಇವರಿಗೆ ಹೇಳಿರಲಿಲ್ಲ. ತಾವು ಹೇಗಾದರೂ ಮಾಡಿ ಮಗಳ ಸಂಸಾರವನ್ನು ಸರಿ ಮಾಡಲೇಬೇಕೆಂದು ಯೋಚಿಸುತ್ತಿದ್ದರು ಸೀತಾರಾಮಯ್ಯ. ತಾವೀಗ ಅವಳಿಗೇನಾದರೂ ಹಣದ ಸಹಾಯ ಮಾಡಿದರೆ ಅದರಿಂದ ಅವಳ ಸಂಸಾರ ಪೂರ್ತಿ ಹಾಳಾಗಿ ಹೋಗುತ್ತದೆ ಎಂದು ಭಾವಿಸಿದರು. ಜಗಳದ ಮೂಲ ತಿಳಿದು ಅದನ್ನು ಸರಿಪಡಿಸಬೇಕೆಂಬುದು ಅವರ ಉದ್ದೇಶವಾಗಿತ್ತು. ಆದ್ದರಿಂದ ಅವರು ಅಮೆರಿಕಕ್ಕೆ ಹೊರಟಿದ್ದರು. ಅವರು ಅಳಿಯನ ಬಳಿ ಮಾತುಕತೆ ಮಾಡಬೇಕೆಂದು ನಿರ್ಧರಿಸಿದ್ದರು. ಶ್ರುತಿ ಬೆಂಗಳೂರಿಗೆ ಬಂದು ಒಂದು ವಾರವಾಗುತ್ತಲೇ ಸೀತಾರಾಮಯ್ಯನವರು ಅಮೆರಿಕಕ್ಕೆ ಹೊರಟಿದ್ದರು. ಆದಿತ್ಯನ ಬಳಿ ವಿಚಾರಿಸಿದಾಗ ಗೊತ್ತಾಗಿದ್ದು, ಅದೊಂದು ದಿನ ಮಗು ಆದ್ಯ ಬೆಡ್ ಮೇಲೆಲ್ಲ ನೀರು ಸುರಿದು ಒದ್ದೆ ಮಾಡಿಬಿಟ್ಟಿದ್ದಳು. ಅಂದು ಶ್ರುತಿ ರೇಗಿ ಮಗುವಿಗೆ ಚೆನ್ನಾಗಿ ಬಾರಿಸಿಬಿಟ್ಟಿದ್ದಳು. ಮಕ್ಕಳು ತಂಟೆ ಮಾಡದೆ ಇನ್ನಾರು ಮಾಡಲು ಸಾಧ್ಯ? ಆ ಪುಟ್ಟ ಮಗು ತಂಟೆ ಮಾಡಿತ್ತು. ತಂಟೆ ಮಾಡಿದ್ದಕ್ಕಾಗಿ ಮಗುವಿಗೆ ರಕ್ತ ಬರುವಂತೆ ಹೊಡೆದು ಬಿಟ್ಟಿದ್ದಳು ಶ್ರುತಿ. ಈ ಕಾರಣಕ್ಕಾಗಿ ಅವರಿಬ್ಬರಿಗೂ ಜಗಳ ಶುರು ಆಗಿಬಿಟ್ಟಿತ್ತು. ಶ್ರುತಿ ಮಗುವಿಗೆ ಹೊಡೆದಿದ್ದು ಇದೇ ಮೊದಲಲ್ಲ. ಅವಳಿಗೆ ಮೊದಲೇ ಮಕ್ಕಳು ಬೇಡವೆಂದಿತ್ತಲ್ಲ. ಮಗುವನ್ನು ನೋಡಿಕೊಳ್ಳುವ ವಿಚಾರಕ್ಕೂ ಗಂಡ ಹೆಂಡತಿಯ ಮಧ್ಯೆ ವೈಮನಸ್ಸು ಬಂದು ಆಗಾಗ ಜಗಳವಾಗುತ್ತಿತ್ತು. ಸೀತಾರಾಮಯ್ಯನವರಿಗೆ ವಿಷಯ ಪೂರ್ತಿ ತಿಳಿದ ಮೇಲೆ ಇದರಲ್ಲಿ ತಮ್ಮ ಮಗಳದೇ ತಪ್ಪು ಜಾಸ್ತಿ ಎಂದು ಅರಿವಾಗಿತ್ತು. ತಾವು ಅವಳಿಗೆ ಬುದ್ಧಿ ಹೇಳಿ ಸರಿದಾರಿಗೆ ತರಬೇಕು. ಇದು ತಮ್ಮ ಕರ್ತವ್ಯ ಎಂದುಕೊಂಡರು. ಇಲ್ಲದಿದ್ದಲ್ಲಿ ಅವಳ ಜೀವನ ಹಳಿ ತಪ್ಪುವುದು ಖಂಡಿತ. ಇತ್ತ ಆದಿತ್ಯಗೂ ಮಗುವನ್ನು ನೋಡಿಕೊಂಡು ಕೆಲಸ ಮಾಡಲು ಕಷ್ಟವಾಗುತ್ತಿತ್ತು. ಇಂಡಿಯಾಕ್ಕೆ ಬಂದರೆ ಮಗುವನ್ನು ಸ್ವಲ್ಪ ದೊಡ್ಡದಾಗುವವರೆಗೂ ಸುನಂದಾ ಅವರು ನೋಡಿಕೊಳ್ಳುತ್ತಿದ್ದರು. ಈ ವಿಚಾರವನ್ನು ಆದಿತ್ಯ ಬಳಿ ವಿಮರ್ಶೆ ಮಾಡಿಕೊಳ್ಳಬೇಕಾಗಿತ್ತು ಸೀತಾರಾಮಯ್ಯನವರು. ಶ್ರುತಿ ಆದಿತ್ಯನ ಬಳಿ ಜಗಳವಾಡಿ ನೀನು ಕೊಡುವ ಜೀವನಾಂಶ ಬೇಡ ನನಗೆ ಎಂದು ಹೇಳಿಯೇ ಬಂದಿದ್ದಳು. ತಂದೆಯಿಂದ ತನಗೆ ಯಾವುದೇ ಸಹಾಯವೂ ಸಿಗುವುದಿಲ್ಲ ಎಂದು ಅರಿವಾದಾಗ ಅವಳು ತನ್ನ ಮುಂದಿನ ಜೀವನದ ಬಗ್ಗೆ ಯೋಚಿಸಿದಳು. ಈಗ ಅವಳು ಸ್ವಲ್ಪ ಮೆತ್ತಗಾಗಿ ಬಿಟ್ಟಿದ್ದಳು.
ಅಂದು ಶ್ರುತಿಗೆ UTI ಅಂದರೆ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಆಗಿದೆ ಎನ್ನುವ ಸಂಶಯ ಬಂದಿತ್ತು. ಶ್ರುತಿ ತಾಯಿಯ ಬಳಿ, ಅಮ್ಮ ನಂಗೆ UTI ಆಗಿದೆ ಅಂತ ಡೌಟ್ ಇದೆ. ಹೊಟ್ಟೆ ನೋವಿದೆ, ಬರ್ನಿಂಗ್ ಇದೆ. ಸಿಂಪ್ಟಮ್ ನೋಡಿದ್ರೆ ಹಂಗೆ ಅನ್ನಿಸ್ತಾ ಇದೆ. ಒಂದ್ಸತಿ ಡಾಕ್ಟರನ್ನ ಮೀಟ್ ಮಾಡಿ ಬರ್ಬೇಕಾಗಿತ್ತು. ಸಮನ್ವಿ ಹೋಗೋ ನರ್ಸಿಂಗ್ ಹೋಮ್ನ ನಂಬರ್ ಇದೆಯಾ ನಿನ್ನತ್ರ? ಕೇಳಿದಳು. ನನ್ನತ್ರ ಇಲ್ಲ, ಸಮನ್ವಿ ಹತ್ರಾನೇ ಇದೆ. ಕೇಳಿ ಇಸ್ಕೊಂಡು ಬರ್ತೀನಿ ಎಂದು ಹೊರಟರು ಸುನಂದ. ಸಮನ್ವಿ ಬಳಿ ಬಂದು ಅವರು ನರ್ಸಿಂಗ್ ಹೋಮ್ ನಂಬರ್ ಕೇಳಿದಾಗ ಅವಳು ತನ್ನ ಸೆಲ್ ಫೋನನ್ನೇ ಅವರಿಗೆ ಕೊಟ್ಟಳು. ಇದ್ರಿಂದಲೇ ಕಾಲ್ ಮಾಡ್ಬೋದು ಅತ್ತೆ, ಇರಿ ಡಯಲ್ ಮಾಡಿ ಕೊಡ್ತೀನಿ. ಅವಳು ಡಯಲ್ ಮಾಡಿ ಕೊಟ್ಟಳು. ಅವರು ಅವಳ ಸೆಲ್ ಫೋನನ್ನು ಶ್ರುತಿಗೆ ಕೊಟ್ಟು ವೈದ್ಯರ ಅಪಾಯಿಂಟ್ಮೆಂಟ್ ತೆಗೆದುಕೊಂಡಿದ್ದರು. ಅಂದು ಸುಮಿತ್ರಾ ಅವರು ಮನೆಯಲ್ಲಿ ಇರಲಿಲ್ಲ. ಶ್ರುತಿಗೆ ಸಂಜೆ 5:30 ಗಂಟೆಗೆ ವೈದ್ಯರ ಅಪಾಯಿಂಟ್ಮೆಂಟ್ ಇದ್ದುದರಿಂದ ಅವಳು ತಾಯಿಯೊಂದಿಗೆ ಆಸ್ಪತ್ರೆಗೆ ಹೋದಳು. ಸೀತಾರಾಮಯ್ಯನವರು ಅಮೆರಿಕಕ್ಕೆ ಹೋಗಿದ್ದರಲ್ಲ, ಸಮರ್ಥ್ ಇನ್ನೂ ಮನೆಗೆ ಬಂದಿರಲಿಲ್ಲ. ಮನೆಯಲ್ಲೀಗ ಸಮನ್ವಿಯೊಬ್ಬಳೇ ಉಳಿದುಕೊಂಡಿದ್ದಳು. ಸಮನ್ವಿಗೆ ಮೊದಲೇ ಟಿವಿ ನೋಡುವ ಅಭ್ಯಾಸ ಇರಲಿಲ್ಲ. ಮನೆಯಲ್ಲಿ ಒಬ್ಬಳಿಗೆ ಹೊತ್ತು ಹೋಗದಾಯಿತು. ಅವರ ಮನೆ ಮುಂದೆ ಒಂದು ಚಿಕ್ಕದಾದ ಕೈತೋಟ ಮಾಡಿಕೊಂಡಿದ್ದರು ಸುನಂದ. ಕೆಲವು ಹೂವಿನ ಗಿಡಗಳು ಮತ್ತು ಅಲಂಕಾರಿಕ ಗಿಡಗಳು ಇದ್ದವು. ಅವಳು ಆ ಗಿಡಗಳಿಗೆ ನೀರು ಹಾಯಿಸತೊಡಗಿದಳು. ಅಷ್ಟರಲ್ಲಿ ಸಮರ್ಥ್ ಮನೆಗೆ ಬಂದಿದ್ದ. ಮನೆಯಲ್ಲಿ ಅವಳನ್ನು ಕಾಣದೆ ಗಾಬರಿಯಿಂದ ಹೊರಗೆ ಬಂದು ನೋಡಿದರೆ ಅವಳು ಗಿಡಕ್ಕೆ ನೀರು ಹಾಕುತ್ತಿದ್ದಳು. ಅವಳನ್ನಲ್ಲಿ ನೋಡಿ ಸಮರ್ಥ್ ಕೇಳಿದ, ನೀನ್ಯಾಕೆ ಈ ಕೆಲಸ ಎಲ್ಲ ಮಾಡ್ತಾ ಇದ್ದೀಯಾ? ದೇಹಕ್ಕೆ ಸ್ವಲ್ಪ ಎಕ್ಸರ್ಸೈಸ್ ಆಗಲಿ ಅಂತ ಮಾಡ್ತಾ ಇದ್ದೀನಿ. ನೀವು ಬಂದಿದ್ದು ಗೊತ್ತಾಗ್ಲಿಲ್ಲ. ಬರ್ತೀನಿ. ಅವಳು ಅವನಿಗೆ ಕಾಫಿ ಮಾಡಲು ಅಡುಗೆ ಮನೆಯತ್ತ ಹೊರಟಳು. ಅವನು ಅವಳೊಂದಿಗೆ ಅಡಿಗೆ ಮನೆಗೆ ಬಂದ. ಅವಳನ್ನು ಹಿಂದಿನಿಂದ ಅಪ್ಪಿಕೊಂಡು ಅವಳ ಕೆನ್ನೆಗೆ ತನ್ನ ಕೆನ್ನೆ ಹಾಕಿ ಉಜ್ಜಿದ. ಮತ್ತೆ ಮುಂದುವರಿದು ಅವಳ ಕೆನ್ನೆಗೆ ದೀರ್ಘ ಚುಂಬನವನ್ನಿತ್ತ. ಸಮನ್ವಿ ನಸುಮುನಿದಳು. ನಾನೀಗ ನಿಮಗೆ ಕಾಫಿ ಮಾಡಬೇಕೋ ಬೇಡ್ವೋ? ನಾನೆಲ್ಲಿ ಡಿಸ್ಟರ್ಬ್ ಮಾಡ್ತಾ ಇದ್ದೀನಿ ನಿಂಗೆ? ನೀನು ಕೈಯಲ್ಲಿ ತಾನೇ ಕಾಫಿ ಮಾಡ್ತಿರೋದು. ನಿನ್ನ ಕೈ ನಾನು ಮುಟ್ಟೇ ಇಲ್ಲ. ಮತ್ತೆ ಇವತ್ತು ಅಪರೂಪಕ್ಕೆ ಒಬ್ಬಳೇ ಆಗಿ ಸಿಕ್ಕಿದ್ದೀಯಾ. ನನ್ನ ಕೆಲಸ ನಾನು ಮಾಡ್ತೀನಿ, ನಿನ್ನ ಕೆಲಸ ನೀನು ನೋಡು. ಅವನತ್ತ ಕಿಡಿನೋಟ ಬೀರಿ ಸಮನ್ವಿ ಕಾಫಿ ಮಾಡತೊಡಗಿದಳು. ಸಮರ್ಥ್ ಅವಳ ಕಿವಿಯತ್ತ ಬಾಗಿ ಪಿಸುಗುಟ್ಟಿದ. ನಿಂಗೂ ಇದೆಲ್ಲ ಇಷ್ಟಾನೇ? ನೀನು ಇಷ್ಟ ಇಲ್ಲ ಅಂತ ಬಾಯ್ಬಿಟ್ಟು ಹೇಳು. ಆ ದಿನದಿಂದ ಪೂರ್ತಿ ನಿಲ್ಲಿಸ್ಬಿಡ್ತೀನಿ. ನಿಂಗೆ ಧೈರ್ಯ ಇದ್ರೆ ಹೇಳು ನೋಡೋಣ. ಅವಳಿಗೆ ಸವಾಲೆಸೆದ. ಸಮನ್ವಿ ಕೆಂಪು ಕೆಂಪಾದಳು. ಸಾಕು ನಿಮ್ಮ ತುಂಟಾಟ. ಆಮೇಲೆ ಬಿಸಿ ಕಾಫಿ ಮೈಮೇಲೆ ಬಿದ್ರೆ ನಂಗೆ ಗೊತ್ತಿಲ್ಲ. ಹೇಳಿದ್ನಲ್ಲ. ಬೇಡ ಅಂದ್ರೆ ಬಾಯ್ಬಿಟ್ಟು ಹೇಳು, ಬಿಟ್ಬಿಡ್ತೀನಿ. ಸಾಕು ಅಂದ್ರೆ ಇನ್ನೂ ಬೇಕು ಅಂತಾನೇ ಅರ್ಥ. ಬಿಡಲ್ಲ, ಇನ್ನೂ ಜಾಸ್ತಿ ಮಾಡ್ತೀನಿ. ಬಿಡಿ ಪ್ಲೀಸ್ ಅವಳು ಹೇಳಿದಳು. ಇಲ್ಲ, ಏನೂ ಆಗಲ್ಲ. ನಾನು ಕೇರ್ಫುಲ್ಲಾಗಿ ನನ್ನ ಕೆಲಸ ಮಾಡ್ತಾ ಇರೋದು. ಅವನ ಕೈ ಈಗ ಅವಳ ಹೊಟ್ಟೆಯನ್ನು ಸವರುತ್ತಿತ್ತು. ಮಗುವಿನ ಚಲನೆಯ ಅನುಭವವಾಯಿತು. ಇಷ್ಟೊತ್ತು ಅಮ್ಮನ್ನ ವಿಚಾರಿಸ್ಕೋತಾ ಇದ್ದೆ, ಇನ್ನು ನಿನ್ನ ವಿಚಾರಿಸ್ಕೋತೀನಿ ಕಂದ. ಮೊದಲು ಅಮ್ಮನ ಸಮಾಧಾನ ಮಾಡಬೇಕು. ಅಮ್ಮ ಕೋಪಿಸ್ಕೊಂಡ್ರೆ ನಿಂಗೇನೂ ಸಿಕ್ಕಲ್ಲ ಗೊತ್ತಾ? ಅವನ ಮಾತಿಂದ ಸಮನ್ವಿಗೆ ಕೋಪ ಬಂದಿತ್ತು. ಅವಳು ಸಿಟ್ಟಿನಿಂದ ಅವನನ್ನು ತರಾಟೆಗೆ ತೆಗೆದುಕೊಂಡಳು. ಅದ್ಯಾವಾಗ ನಾನು ನಿಮ್ಮ ಮಗುವಿಗೆ ಕಡಿಮೆ ಮಾಡಿರೋದು ಹೇಳಿ. ಆಮೇಲೆ ನಿಮಗೆ ಕಾಫಿ ತಿಂಡಿ ಎಲ್ಲ. ಅದುವರೆಗೂ ಏನೂ ಕೊಡಲ್ಲ.
ಮಾಡಿರ ಕಾಫಿ ತಿಂಡಿಯನ್ನು ಬದಿಗೆ ಇರಿಸಿದ್ದಳು. ತುಂಬಾ ಹಸಿವಾಗ್ತಾ ಇದೆ. ನಿಂಗೆ ಗೊತ್ತಲ್ಲ ನಂಗೆ ಹಸಿವು ತಡೆಯೋಕೆ ಆಗಲ್ಲ ಅಂತ. ಏನು ಸಿಕ್ಕಿಲ್ಲ ಅಂದ್ರೆ ನಿನ್ನ ತಿನ್ನೋಕೆ ಸ್ಟಾರ್ಟ್ ಮಾಡ್ತೀನಿ. ಎಲ್ಲಿಂದ ತಿನ್ನೋಕೆ ಸ್ಟಾರ್ಟ್ ಮಾಡ್ಲಿ ಹೇಳು. ಊಟ ತಿಂಡಿ ವಿಚಾರಕ್ಕೆ ಹಾಗೆಲ್ಲ ಮಾಡ್ಬಾರ್ದು. ಮೊದ್ಲು ನಂಗೆ ಹೊಟ್ಟೆಗೆ ಕೊಡು. ಆಮೇಲೆ ಮಿಕ್ಕೆಲ್ಲ ವಿಚಾರಣೆ ಮಾಡಿಕೊ. ಅವಳು ಅವನಿಗೆ ತಿನ್ನಲೆಂದು ಒಂದು ಪ್ಲೇಟಿನಲ್ಲಿ ಚಕ್ಕುಲಿ, ಕೋಡುಬಳೆ ಮತ್ತು ಇನ್ನೊಂದು ಪ್ಲೇಟಿನಲ್ಲಿ ಕೇಕ್ ಹಾಕಿಟ್ಟಿದ್ದಳು. ಅವಳು ತಿನ್ನಬೇಡಿ ಎಂದು ಹೇಳಿದರೂ ಅವನು ಅದನ್ನು ಲೆಕ್ಕಿಸದೆ ಪ್ಲೇಟಿಗೆ ಕೈಹಾಕಿ ಚಕ್ಕುಲಿ ತೆಗೆದುಕೊಂಡ. ಅವಳೀಗ ಅವನ ಕೈಯನ್ನು ಬಲವಾಗಿ ಹಿಡಿದುಕೊಂಡು ಹೇಳಿದಳು. ಮೊದ್ಲು ಪ್ರಶ್ನೆಗೆ ಉತ್ತರ, ಆಮೇಲೆ ತಿಂಡಿ. ಅವನನ್ನು ಗದರಿದಳು. ನೋಡ್ ಪುಟ್ಟ ಅಮ್ಮನ್ನ, ಅಪ್ಪಂಗೆ ಹಸಿವಾಗ್ತಾ ಇದೆ ಅಂತ ಹೇಳು. ಮಗುವಿನಲ್ಲಿ ಹೇಳುತ್ತಿದ್ದ. ಅವನ ಎಡಗೈಯನ್ನು ಅವಳ ಹೊಟ್ಟೆಯ ಮೇಲೆ ಇಟ್ಟು, ನೋಡು ಪಾಪುನೇ ಹೇಳ್ತಾ ಇದೆ ಅಪ್ಪಂಗೆ ತಿಂಡಿ ಕೊಡು ಅಂತ. ಇನ್ನು ನಿನ್ನ ಮಾತು ಯಾರು ಕೇಳ್ತಾರೆ. ಎಂದು ಅವನು ತಿಂಡಿ ತೆಗೆದು ತಿನ್ನತೊಡಗಿದ. ನಿಮ್ಗೆ ನನ್ಗಿಂತ ನಿಮ್ಮ ಮಗುನೇ ಹೆಚ್ಚು. ನಾನಾವತ್ತು ಹೇಳಿದ್ನಲ್ಲ ನಿಮ್ ಪಾಪು ನಿಮ್ ಮಾತೇ ಜಾಸ್ತಿ ಕೇಳೋದು ಅಂತ. ಇನ್ನು ಬೇಡದ್ದೆಲ್ಲ ಹೇಳಿಕೊಟ್ಬಿಡಿ, ಆಮೇಲೆ ನನ್ನ ಮಾತೇ ಕೇಳಲ್ಲ. ಅವಳು ಮುನಿಸಿನಿಂದ ಹೇಳಿದಳು. ಅವಳ ಮುನಿಸನ್ನು ಕಡಿಮೆ ಮಾಡಲು ಪಕ್ಕದಲ್ಲಿದ್ದ ಅವಳ ಬಾಯಿಯ ಹತ್ತಿರ ಒಂದು ಚಕ್ಕುಲಿ ತುಂಡನ್ನು ತಂದ. ನಂಗೇನು ಮಸ್ಕ ಹೊಡೆಯೋದು ಬೇಡ. ನೀವೇ ತಿನ್ನಿ ನಂಗೆ ಬೇಡ. ನಿಂಗೆ ಈಗ ಸ್ವೀಟ್ಗಿಂತ ಖಾರ ಇಷ್ಟ ಅಲ್ವಾ? ಮತ್ತಿದು ತುಂಬಾ ಚೆನ್ನಾಗಿದೆ ತಿಂದು ನೋಡು. ಅವಳದನ್ನು ತೆಗೆದುಕೊಳ್ಳಲಿಲ್ಲ. ನಂಗೆ ಬೇಡ. ಅವನು ಅವಳಿಗೆ ತಿನ್ನಲು ಬಲವಂತ ಮಾಡಿದ. ಪ್ರೀತಿಯಿಂದ ಕೊಟ್ಟರೆ ತಿನ್ಬೇಕಪ್ಪ. ಅದ್ಯಾಕೆ ತಿಂತಿಲ್ಲ ನೋಡ್ತೀನಿ ಎಂದು ಅವಳ ಮೂಗೊತ್ತಿ ಬಾಯೊಳಗೆ ಹಾಕಿಬಿಟ್ಟ. ಅವನ ಈ ಚೇಷ್ಟೆಗಳೆಲ್ಲ ಅವಳಿಗೂ ಇಷ್ಟವೇ. ತುಂಬಾ ದಿನಗಳಾಗಿತ್ತು ಹೀಗೆ ಚೇಷ್ಟೆ ಮಾಡಿ. ಅವಳು ಚಕ್ಕುಲಿ ತಿಂದು ಹೇಳಿದಳು. ಇವತ್ಯಾಕೋ ಚಕ್ಕುಲಿ ರುಚಿ ಜಾಸ್ತಿ ಅನ್ನಿಸ್ತಾ ಇದೆ. ಹಾಗಾದ್ರೆ ನೀನು ನಮ್ ದಾರಿಗೆ ಬಂದೆ ಅನ್ನು. ಎನ್ನುತ್ತಾ ಇನ್ನೊಂದು ಚಕ್ಕುಲಿ ತಿನ್ನಿಸಿದ ಅವಳಿಗೆ. ಸಮನ್ವಿ ಈಗ ಅವನಿಗೆ ಕಾಫಿ ಇತ್ತಳು. ಅವಳ ಕೈಯಿಂದಲೇ ಕಾಫಿ ಹೀರಿ ಹೇಳಿದ. ನನ್ ಮೇಲೆ ಮುನಿಸಿಕೊಂಡೇ ನೀನು ಕಾಫಿ ಮಾಡಿ ಕೊಟ್ಟಿದ್ದೀಯಾ? ಮುಖ ಕಹಿ ಮಾಡಿಕೊಂಡ. ನಿಜವಾಗ್ಲೂ ಇಲ್ಲ. ನಾನು ಮುನಿಸ್ಕೊಂಡು ಕಾಫಿ ಮಾಡಿದ್ದಲ್ಲ. ಯಾವಾಗ್ಲೂ ಮಾಡೋ ಹಂಗೆ ಮಾಡಿದ್ದೀನಿ. ಆದ್ರೆ ತುಂಬಾ ದಿನ ಆಯ್ತಲ್ಲ ಮಾಡಿ, ಅದಕ್ಕೆ ಚೆನ್ನಾಗಿಲ್ವೋ ಏನೋ. ನೋಡ್ತೀನಿ ಇರಿ. ಅವಳು ಅದೇ ಲೋಟದಿಂದ ಒಂದು ಸಿಪ್ ಕಾಫಿ ಕುಡಿದು ನೋಡಿದಳು. ರುಚಿ ಚೆನ್ನಾಗಿಯೇ ಇತ್ತು. ಮೋಸ್ಟ್ಲಿ ನಿಮ್ ನಾಲಿಗೆಯಲ್ಲಿರುವ ಟೇಸ್ಟ್ ಬಡ್ ಕೆಲಸ ಮಾಡ್ತಿಲ್ಲ ಅನ್ಸುತ್ತೆ. ಹಂಗೇನಾದ್ರೂ ಇದ್ರೆ ಡಾಕ್ಟರ್ ಹತ್ರ ಹೋಗೋಣ. ನೋಡ್ತೀನಿ ಇರಿ. ಬೇಕೆಂದೇ ಅವನ ಮೈಮುಟ್ಟಿ ಜ್ವರ ಬಂದಿದೆಯಾ ಎಂದು ಪರೀಕ್ಷಿಸಿದಳು. ಅವನಿಗೇನೂ ಆಗಿಲ್ಲ, ಸುಮ್ಮನೆ ನಾಟಕವಾಡುತ್ತಿದ್ದಾನೆ ಎಂದು ಅವಳಿಗೆ ಅರಿವಾಯಿತು. ಅವಳು ಅವನ ಕುತ್ತಿಗೆಯನ್ನು ಮುಟ್ಟಿ ನೋಡುತ್ತಿರುವಾಗ ಅವಳ ಕೈಯನ್ನು ಅಲ್ಲೇ ಹಿಡಿದಿಟ್ಟುಕೊಂಡ. ಹೌದು, ನಂಗೇನೋ ಆಗಿದೆ ಅನ್ಸುತ್ತೆ. ಈಗ ತುಂಬಾ ಹಾಯಾಗಿದೆ. ಮತ್ತೆ ಇದಕ್ಕೆ ಡಾಕ್ಟರ್ ಬೇಡ, ನೀನೇ ರಿಪೇರಿ ಮಾಡು ಬಾ. ಮೊದಲು ಕಾಫಿ ಕುಡೀರಿ, ಆಮೇಲೆ ಎಲ್ಲ ರಿಪೇರಿ ಮಾಡ್ತೀನಿ. ಅವನಿಗೇನೋ ಬೇಕಾಗಿತ್ತು. ಅವನಿಂಗಿತವನ್ನು ಅರಿತುಕೊಂಡವಳು ಅವನ ತುಟಿಯತ್ತ ಬಾಗಿದಳು. ಅವಳ ತುಟಿಯ ಜೇನು ಸವಿದು ಅವನು ಸಂತೃಪ್ತನಾಗಿದ್ದ. ಸಮನ್ವಿ ತಾಯಿಗೆ ಕರೆ ಮಾಡಿ ಮಾತಾಡಬೇಕಾಗಿತ್ತು. ಆದರೆ ಅವಳ ಸೆಲ್ ಫೋನನ್ನು ಆಗ ಡಾಕ್ಟರ್ಗೆ ಕರೆ ಮಾಡಲು ಶ್ರುತಿ ತೆಗೆದುಕೊಂಡವಳು ಮತ್ತೆ ಹಿಂದಿರುಗಿಸಿರಲಿಲ್ಲ. ಅವಳು ಎಲ್ಲಿ ಇಟ್ಟಿದ್ದಾಳೆ ಎಂದೂ ಗೊತ್ತಿಲ್ಲ. ಅದನ್ನು ಹುಡುಕುವ ಬದಲು ಒಂದು ರಿಂಗ್ ಕೊಟ್ರೆ ಅದು ಎಲ್ಲಿದೆ ಎಂದು ಗೊತ್ತಾಗುತ್ತದೆ ಎಂದು ಸಮರ್ಥ್ನ ಸೆಲ್ ಫೋನನ್ನು ಕೇಳಿದಳು ಸಮನ್ವಿ.
ನಿಮ್ಮ ಸೆಲ್ ಫೋನ್ ನಂಗೊಂದ್ಸತಿ ಕೊಡಿ. ಅವಳಿದುವರೆಗೂ ಒಮ್ಮೆಯೂ ಅವನ ಸೆಲ್ ಫೋನನ್ನು ಕೇಳಿರಲಿಲ್ಲ. ಮತ್ತೆ ಚೆಕ್ ಕೂಡ ಮಾಡಿರಲಿಲ್ಲ. ಆದರಿಂದು ಅವಳು ಅವನ ಸೆಲ್ ಫೋನ್ ಕೇಳುತ್ತಿದ್ದಾಳೆ ಎಂದಾಗ ಏನೋ ಚೆಕ್ ಮಾಡಲು ಎಂದು ಅನಿಸಿ ಅವನು ಹೇಳಿದ. ಯಾಕೆ, ಏನ್ ಚೆಕ್ ಮಾಡ್ಬೇಕು ಅದರಲ್ಲಿ? ನಂಗ್ಯಾಕೋ ಭಯ ಆಗುತ್ತಪ್ಪ. ನಾನೇನ್ ತಪ್ಪು ಮಾಡಿದೀನಿ ಇವತ್ತು? ಏನೂ ನೆನಪಾಗ್ತಿಲ್ವೇ? ಮತ್ತೆ ಯಾಕ್ ಕೇಳ್ತಿದ್ದೀಯಾ? ನಿಂಗೆ ಏನಾದ್ರೂ ನನ್ ಮೇಲೆ ಡೌಟ್ ಇದ್ಯಾ? ಅಂಥ ಕೆಲಸ ನಾನೇನಾದ್ರೂ ಮಾಡಿದೀನಿ ಅನ್ಸುತ್ತಾ ಇವತ್ತು? ಏನೂ ಹೊಳೆಯಲಿಲ್ಲ ಅವನಿಗೆ. ಹಾಗಾದ್ರೆ ನೀವು ನನ್ನಿಂದ ಏನೋ ಮುಚ್ಚಿಡ್ತಿದ್ದೀರಾ ಅಂತ ಆಯ್ತು. ನಾನು ನಿಮ್ಮ ಸೆಲ್ ಫೋನ್ ಚೆಕ್ ಮಾಡ್ಲೇಬೇಕು, ಕೊಡಿ. ಅವಳು ಅಧಿಕಾರದಿಂದ ಕೇಳಿದಳು. ಮೇಡಂ ಏನಾದ್ರೂ ತಪ್ಪು ಕಂಡುಹಿಡಿದು ನಂಗೆ ಪನಿಷ್ಮೆಂಟ್ ಕೊಡ್ತೀರಾ? ಹಾಗಿದ್ರೆ ಖಂಡಿತ ನನ್ನ ಸೆಲ್ ಫೋನ್ ಕೊಡೋಲ್ಲ ನಿಮ್ಗೆ. ಅವನು ಅವಳ ಕಾಲೆಳೆಯಲು ಹೇಳಿದ. ಅವಳು ತನಗೇಕೆ ಅವನ ಸೆಲ್ ಫೋನ್ ಬೇಕು ಎಂದು ಕಾರಣವನ್ನು ಹೇಳಲಿಲ್ಲ. ಬದಲಾಗಿ ಕೈಯೊಡ್ಡಿದಳು. ನಿಮ್ಮ ಸೆಲ್ ಫೋನ್ ಏನೂ ಮಾಡಲ್ಲ. 2 ನಿಮಿಷ ಯೂಸ್ ಮಾಡಿ ಕೊಟ್ಬಿಡ್ತೀನಿ. ಅವನು ಭಯ ನಟಿಸುತ್ತಲೇ ಅವಳ ಕೈಗೆ ತನ್ನ ಸೆಲ್ ಫೋನ್ ಇತ್ತ. ಆಯ್ತು, ಎಲ್ಲದಕ್ಕೂ ಪ್ರಿಪೇರ್ ಆಗಿರ್ತೀನಿ. ಅವಳು ಅವನ ಸೆಲ್ ಫೋನ್ನಲ್ಲಿ ತನ್ನ ಹೆಸರನ್ನು ಹುಡುಕುತ್ತಿದ್ದಳು. ಎಸ್ನಲ್ಲಿ ಸೇವ್ ಆಗಿರಲಿಲ್ಲ ಅವಳ ನಂಬರ್. ನೀವು ನನ್ನ ಸೆಲ್ ಫೋನ್ ನಂಬರ್ ಸೇವ್ ಮಾಡಿ ಇಟ್ಕೊಂಡಿಲ್ವಾ? ಪ್ರಶ್ನಿಸಿದಳು. ಇಟ್ಕೊಂಡಿದ್ದೀನಲ್ಲ. ಮತ್ತೆ ಏನು ಅಂತ ಇಟ್ಕೊಂಡಿದ್ದೀರಾ? ಎಸ್ ಅಲ್ಲಿ ಇಲ್ವೇ ಇಲ್ಲ. ಎಸ್ ಅಲ್ಲಿ ಅಲ್ಲ, ಡಿಯಲ್ಲಿ ಇಟ್ಕೊಂಡಿದೀನಿ ನೋಡು. ಅವಳ ಹೆಸರನ್ನು ಡಿಡಿ ಎಂದು ಸೇವ್ ಮಾಡಿಕೊಂಡಿದ್ದ. ಅವಳಿಗೆ ಅದು ಏನೆಂದು ಅರ್ಥವಾಗಲಿಲ್ಲ. ಅವನನ್ನು ಕೇಳಿದಳು. ಡಿಡಿ ಅಂದ್ರೆ ಏನು? ನಂಗೊತ್ತಿರೋ ಪ್ರಕಾರ ಡಿಮಾಂಡ್ ಡ್ರಾಫ್ಟ್. ಈಗ ಸಿಕ್ಕಿಹಾಕಿಕೊಂಡುಬಿಟ್ಟೆ ಎನಿಸಿತ್ತು ಅವನಿಗೆ. ಅವನು ತಲೆ ಕೆರೆದುಕೊಳ್ಳುತ್ತಾ ಹೇಳಿದ, ಡೆಲಿಕೇಟ್ ಡಾರ್ಲಿಂಗ್ ಅಂತ. ಅವಳಿಗೀಗ ಅವನ ಮೇಲೆ ಸಿಟ್ಟು ಬಂದಿತ್ತು. ಡಾರ್ಲಿಂಗ್ ಓಕೆ, ಡೆಲಿಕೇಟ್ ಯಾಕೆ? ಪ್ರಶ್ನಿಸಿದಳು. ನಾನೇನು ಡೆಲಿಕೇಟ್ ಡಾರ್ಲಿಂಗ್ ಅಲ್ಲ. ನಂಗೆ ನಮ್ಮಪ್ಪ ಅಮ್ಮ ಚೆನ್ನಾಗಿರೋ ಹೆಸರಿಟ್ಟಿದ್ದಾರೆ ಸಮನ್ವಿ ಅಂತ. ಅದೇ ಹೆಸರಲ್ಲಿ ಸೇವ್ ಮಾಡ್ಕೊಳ್ಳಿ. ಇಂಥ ಹೆಸರೆಲ್ಲ ನಂಗಿಷ್ಟ ಆಗಲ್ಲ. ಮತ್ತೆ ಅದುಯಾಕ್ ನಂಗೆ ಆ ಹೆಸರು ಇಟ್ಟಿದ್ದು? ಸಮನ್ವಿ ನಿಂಗೆ ಅಂಕಿತನಾಮ. ಡೆಲಿಕೇಟ್ ಡಾರ್ಲಿಂಗ್ ನಿಂಗೆ ಅನ್ವರ್ಥನಾಮ. ಹಂಗೇನೂ ಇಲ್ಲ. ನಾನು ನಿಮ್ಮಿಂದಾಗಿ ಡೆಲಿಕೇಟ್ ಆಗ್ತಾ ಇರೋದು. ಇದರಲ್ಲಿ ನಿಮ್ಮ ಕ್ರೆಡಿಟ್ ಜಾಸ್ತಿ. ಪ್ರತಿಯೊಂದಕ್ಕೂ ತಪ್ಪು ದಂಡ ಕಟ್ಟು ಅಂತೀರಲ್ಲ, ಈಗ ನೀವೇ ನನಗೆ ತಪ್ಪು ದಂಡ ಕಟ್ಬೇಕು. ಯಾವಾಗಲೂ ಅವನು ಅವಳ ತಪ್ಪನ್ನು ಕಂಡುಹಿಡಿದು ಅವಳಲ್ಲಿ ತಪ್ಪು ದಂಡ ಕಟ್ಟಿಸುತ್ತಿದ್ದ. ಇಂದು ಅವಳು ಅದನ್ನೇ ಮಾಡಹೊರಟಿದ್ದಳು. ಆಯ್ತು, ಅದಕ್ಕೇನು ತಪ್ಪು ದಂಡ ಕಟ್ತೀನಿ. ಎಷ್ಟು ಕಟ್ಬೇಕು ಹೇಳು. ಹೌದು, ನೀನು ಯಾಕೆ ನನ್ನ ಸೆಲ್ ಫೋನ್ನಿಂದ ನಿನ್ನ ನಂಬರ್ ಹುಡುಕ್ತಿದ್ದೀಯಾ? ಮತ್ತೆ ನಿನ್ನ ಸೆಲ್ ಫೋನ್ ಎಲ್ಲಿ? ನೀನು ನನ್ನ ನಂಬರ್ ಏನಂತ ಸೇವ್ ಮಾಡಿದ್ದೀಯಾ ನೋಡ್ತೀನಿ. ನೀನು ತಪ್ಪು ಮಾಡಿದ್ದೀಯಾ, ತಪ್ಪು ದಂಡ ಕಟ್ಟು ನಂಗೆ. ಸಮನ್ವಿ ಉತ್ತರಿಸಿದಳು. 100 ಕಟ್ಬೇಕು. ಅದು ನನ್ ಸೆಲ್ ಫೋನ್ ಎಲ್ಲಿದೆ ಅಂತ ಗೊತ್ತಿಲ್ಲ. ಅದನ್ನ ಹುಡುಕೋಕೋಸ್ಕರ ನಿಮ್ ಸೆಲ್ ಫೋನ್ ಇಂದ ಡಯಲ್ ಮಾಡ್ಬೇಕು. ಅದಕ್ಕೆ ಕೇಳಿದ್ದು. ಸತ್ಯ ಹೇಳಿ ಸಿಕ್ಕಿಹಾಕಿಕೊಂಡುಬಿಟ್ಟಿದ್ದಳು ಸಮನ್ವಿ. ಫೋನ್ ಎಲ್ಲಿ ಕಳೆದು ಹಾಕ್ಕೊಂಡ್ಬಿಟ್ಟಿದ್ದೀಯಾ? ಮತ್ತೆ ನಾನು ಪ್ರೀತಿಯಿಂದ ತೆಗೆದುಕೊಟ್ಟಿರೋ ಫೋನ್ಗೆ ಅಷ್ಟೇ ಬೆಲೆ ಕೊಡೋದಾ ನೀನು? ನೀನು ತಪ್ಪು ಮಾಡಿದ್ದೀಯಾ. ತಪ್ಪು ದಂಡ ಕಟ್ಟು ನಂಗೆ. ಅವನು ಅವಳಿಗೂ ಶಿಕ್ಷೆ ಕೊಡಲು ನೋಡುತ್ತಿದ್ದ. ನಾನ್ಯಾಕೆ ತಪ್ಪು ದಂಡ ಕಟ್ಬೇಕು? ಅದು ಶ್ರುತಿ ಅತ್ತಿಗೆ ಎಲ್ಲೋ ಇಟ್ಟಿರೋದು, ನಾನಲ್ಲ. ನಾನ್ ಮಾಡ್ದಿರೋ ತಪ್ಪಿಗೆ ನಾನ್ಯಾಕೆ ದಂಡ ಕಟ್ಲಿ? ಮತ್ತೆ ಸುಮ್ಸುಮ್ನೆ ನನ್ಮೇಲೆ ಅಪವಾದ ಹೊರಿಸಿದ್ದಕ್ಕೆ 100 ಸ್ಕ್ವೇರ್ ಕೊಡಿ.
ಅವಳು ರೇಟ್ ಜಾಸ್ತಿ ಮಾಡಿಕೊಂಡಳು. ಸಮರ್ಥ್ ಸಂದರ್ಭ ಸಿಕ್ಕಾಗಲೆಲ್ಲಾ ಅವಳ ಬಳಿ ತಪ್ಪು ದಂಡ ಕಟ್ಟಿಸಿಕೊಳ್ಳುತ್ತಿದ್ದ. ಆದರೆ ಸಮನ್ವಿಗೆ ಸಂದರ್ಭವೇ ಸಿಗುತ್ತಿರಲಿಲ್ಲ. ಸಿಕ್ಕಿದ ಸಂದರ್ಭವನ್ನು ಸದುಪಯೋಗ ಪಡಿಸಿಕೊಳ್ಳಲು ನೋಡುತ್ತಿದ್ದಳು ಸಮನ್ವಿ. ಅದೆಷ್ಟು ದಿನದಿಂದ ನನ್ನ ಸಿಕ್ಕಿಸಿ ಹಾಕ್ಬೇಕು ಅಂತ ಕಾಯ್ತಿದ್ದೀಯಾ, ಕೊಡ್ತೀನಿ ಇರು. ಅವನು ತನ್ನ ಪರ್ಸಿನಿಂದ 500 ರೂಪಾಯಿಯ ಎರಡು ನೋಟುಗಳನ್ನು ತೆಗೆದು ಅವಳತ್ತ ನೀಡಿದ. ಇದ್ಯಾಕೆ? ಇದ್ಬೇಡ ನಂಗೆ. ಮತ್ತೆ ನಿಮಗೊಂದು ನ್ಯಾಯ ನನಗೊಂದು ನ್ಯಾಯಾನಾ? ನಿಮಗೆ ಕಾಟ ಕೊಡೋವಾಗ ಗೊತ್ತಾಗ್ತಿರ್ಲಿಲ್ವಲ್ಲ, ಈಗ ಅನುಭವಿಸಿ. ನಿಮ್ಮ ನಂಬರ್ನ SH ಎಂದು ಸೇವ್ ಮಾಡಿಟ್ಟಿದೀನಿ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ಈ ಕಥೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. Thank you for watching.